ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಶ್ರೀ ಮಾರುತೇಶ ನಾ ನಂಬಿ ನಿಂತೆ, ಓ ದೇವ ನಿನ್ನ ನಾ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾ ನಂಬಿ ನಿಂತೆ, ಓ ದೇವ ನಿನ್ನ ನಾ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾ ನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರನೇ, ಮಂಗಳ ಮೂರ್ತಿ ಮಹಾಮಹಿಮನೆ, ಓ ದೇವನಿನ ಕರುಣೆ, ಓ ದೇವನಿನ ಕರುಣೆ, ಓ ದೇವನಿನ ಕರುಣೆ. ಶ್ರೀ ಮಾರುತೇಶ ನಾನಂಬಿ ನಿಂತೆ, ಓ ದೇವ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ. ದೇವ ಬಸವೇಶ್ವರ, 21ನೇ ಶತಮಾನದಲ್ಲಿ ನಿನ್ನ ತತ್ವಜ್ಞಾನವನ್ನು ಈ ಸಮಾಜಕ್ಕೆ ತೋರಿಸಿ ಸರಿಯಾದ ನಡತೆಯೇ ಸ್ವರ್ಗ ಎಂದು ತೋರಿಸಿದ ಕ್ರಾಂತಿಕಾರಿಯಪ್ಪ ನೀನು. ತಂದೆ, ನಿನ್ನ ತತ್ವವನ್ನು, ನಿನ್ನ ಸಿದ್ಧಾಂತವನ್ನು, ದುಡಿಮೆಯೇ ದೇವರು ಎಂಬ ಸಿದ್ಧಾಂತವನ್ನು ಈ ಜಗಕ್ಕೆ ಸಾರಿದ ದೇವರಪ್ಪ ನೀನು. ನಿನ್ನನ್ನು ಏನಂತ ವರ್ಣಿಸಲಿ ತಂದೆ, ಏನಂತ ವರ್ಣಿಸಲಿ? ನಿನ್ನ ತತ್ವವನ್ನೇ ಪರಿಪಾಲನೆ ಮಾಡುತ್ತಾ ದುಡಿಮೆಯೇ ದೇವರು ಅಂತ ನಂಬಿ ಕಷ್ಟದಲ್ಲಿದ್ದವರಿಗೆ ಸಹಾಯಕನಾಗಿ, ಅನ್ನದಿಲ್ಲದವರಿಗೆ ಅನ್ನದಾತನಾಗಿ ಧರ್ಮದಿಂದ ನಡೀತಾ ಇದ್ದಾನೆ ಆ ನನ್ನ ಪತಿ ದೇವರು. ಯಾವುದೇ ರೀತಿಯ ಅಪಾಯ ಆಪತ್ತು ಬರದ ಹಾಗೆ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ಭಾಗೀರಥಿ, ನಮ್ಮ ಮನೆ ದೇವರಾದ ಬಸವೇಶ್ವರನ ಪೂಜೆ ಮುಗಿಯಿತೆ?
ಮುಗಿತು ಬನ್ರಿ. ನೀವು ಕೂಡ ಆ ತಂದೆಯ ಪ್ರಸಾದವನ್ನು ತೆಗೆದುಕೊಳ್ಳುವರಂತೆ.
ಭಾಗೀರಥಿ, ಆ ಬಸವೇಶ್ವರನಲ್ಲಿ ಏನೆಂದು ವರವನ್ನು ಬೇಡಿಕೊಂಡೆ?
ರೀ, ಈ ನಮ್ಮ ಮನೆತನದ ಮೇಲೆ ಯಾವ ಕೆಟ್ಟ ದೃಷ್ಟಿಯೂ ಬೀಳಬಾರ್ದು ಅಂತ ಆ ಬಸವೇಶ್ವರನ ಹತ್ರ ಬೇಡಿಕೊಂಡೆ ರೀ. ನನ್ನ ಅತ್ತೆ ಮಾವಂದಿರ ಕಾಲದಿಂದಲೂ ಅಂದಿನಿಂದ ಹಿಡಿದು ಇಂದಿನವರೆಗೂ ಧರ್ಮವಂತರ ಮನೆತನ ಅಂತ ಸುತ್ತ 10 ಹಳ್ಳಿಗಳು ಕೊಂಡಾಡ್ತಾ ಇದ್ದಾರೆ. ಜನಸೇವೆ, ಜನಾರ್ದನ ಸೇವೆ, ಜನ ಮೆಚ್ಚಿದ ಜಮೀನ್ದಾರನಂತಂದು ಜಯಕಾರ ಹಾಕ್ತಾ ಇರೋದನ್ನು ನೋಡಿದ್ರೆ ನನಗೆ ತುಂಬಾ ಸಂತೋಷವಾಗುತ್ತೆ ರೀ, ನನಗೆ ತುಂಬಾ ಸಂತೋಷವಾಗುತ್ತೆ.
ಭಾಗೀರಥಿ, ಜೈಕಾರ ಹಾಕಿಸಿಕೊಳ್ಳುವುದಕ್ಕೆ ನಾವು ಜನಸೇವೆ ಮಾಡುತ್ತಿಲ್ಲ. ಈ ಮನೆಯ ಸಿದ್ಧಾಂತಗಳನ್ನು ಮುಂದುವರಿಸಿಕೊಂಡು ನಡೆಯುತ್ತಿರುವೆ. ಹಸಿದು ಬಂದವರಿಗೆ ಅನ್ನ ಹಾಕುವುದೇ ನಮ್ಮ ಧರ್ಮ. ಕಷ್ಟದಲ್ಲಿದ್ದವರಿಗೆ ಕರುಣೆಯಿಂದ ಸಹಾಯ ಮಾಡುವುದು, ಅನ್ಯಾಯದ ವಿರುದ್ಧ ಹೋರಾಡುವುದೇ ನನ್ನ ಗುರಿ.
ರೀ, ನಿಮ್ಮ ನ್ಯಾಯ ನಿಷ್ಠೆಗೆ ಒಂದಲ್ಲ ಒಂದು ದಿನ ಜಯ ಸಿಕ್ಕೇ ಸಿಗುತ್ತೆ ರೀ, ಸಿಕ್ಕೇ ಸಿಗುತ್ತೆ.
ಜಯ ಸಿಗುವುದು ಮುಖ್ಯವಲ್ಲ ಭಾಗೀರಥಿ, ಧರ್ಮದ ದಾರಿಯಲ್ಲಿ ನಡೆಯುವುದೇ ಮಾನವನ ಧರ್ಮ. ನ್ಯಾಯದಿಂದ ನಡೆದುಕೊಳ್ಳುವುದೇ ನನ್ನ ನಿಯತ್ತು. ನೀತಿವಂತನಾಗಿ ಬಾಳುವುದೇ ನನ್ನ ಜೀವನದ ಧರ್ಮ.
ಹೌದು ರೀ, ನಿಮ್ಮ ನಿಷ್ಠೆಯೇ ಈ ನಮ್ಮ ಮನೆತನಕ್ಕೆ ಆಧಾರ ಸ್ತಂಭವಾಗಿದೆ ರೀ. ನೀವೊಬ್ಬ ಆದರ್ಶ ರೈತನಂತ ಹೆಸರು ಪಡೆದುಕೊಂಡಿದ್ದೀರಾ. ಆ ಹೆಸರನ್ನು ಕೇಳ್ತಾ ಇದ್ರೆ ನನಗೆ ತುಂಬಾ ಸಂತೋಷವಾಗುತ್ತೆ ರೀ, ನನಗೆ ತುಂಬಾ ಸಂತೋಷವಾಗುತ್ತೆ.
ಭಾಗೀರಥಿ, ಆದರ್ಶದಿಂದ ನಡೆದುಕೊಳ್ಳುವ ನಮ್ಮ ರೈತರಿಗೆ ಮರ್ಯಾದೆನೇ ಇಲ್ಲ ಈಗಿನ ಕಾಲದಲ್ಲಿ. ಬಡವರ ಮೇಲೆ ದಬ್ಬಾಳಿಕೆ ಮಾಡಿ ದರ್ಪದಿಂದ ಮೆರೆಯುತ್ತಿರುವರಲ್ಲ ಆ ಉಗ್ರಯ್ಯ ಮತ್ತು ಪ್ರಶಾಂತ್ ಅಂತ ಗೋಮುಖ ವ್ಯಾಘ್ರಗಳು ನಮ್ಮ ಭೂಮಿ ಮೇಲೆ ಇರುವವರೆಗೂ ನಮ್ಮಂತ ರೈತರ ಗೋಳಾಟ ತಪ್ಪಿದ್ದಲ್ಲ ಭಾಗೀರಥಿ, ತಪ್ಪಿದ್ದಲ್ಲ.
ರೀ, ಒಣಗಿದ ಮರಕ್ಕೆ ಕಾಡಿನಲ್ಲಿದ್ದಾಗೆ ಬೆಂಕಿ ಹತ್ತಿದ್ರೆ ಇಡೀ ಕಾಡೇ ನಾಶ ಆಗುತ್ತೆ ಅಂತ ಹೇಳುತ್ತದೆ. ಅಂತದ್ರಲ್ಲಿ ನಯ ವಂಚಕರು ಈ ಸಮಾಜದಲ್ಲಿ, ಈ ನಾಡಿನಲ್ಲಿ ತುಂಬಾ ಹೆಚ್ಚಾಗಿದ್ದಾರೆ ರೀ.
ಭಾಗೀರಥಿ, ಬಲಗೈಯಲ್ಲಿ ತುತ್ತು ತೋರಿಸಿ ಎಡಗೈಯಲ್ಲಿ ವಿಷ ಉಣಿಸುವ ಕಾಲ ಇದು. ಬಂದಾಗ ಧರ್ಮನಿಷ್ಠೆಗಿಂತ ಕರ್ಮದ ಕಾರ್ಯ ಕಂಗೊಳಿಸುತ್ತದೆ ಭಾಗೀರಥಿ ಈ ಸಮಾಜದಲ್ಲಿ.
ಹೌದ್ರಿ, ಮಸನಕ್ಕೆ ಹೋಗುವವರಿಗೆ ಎಷ್ಟೊಂದು ಅಲಂಕಾರ ಮಾಡಿದ್ರು ಏನು ವ್ಯರ್ಥ ರೀ. ರೀ, ಕರ್ಮದ ಖಡ್ಗವನ್ನು ಹಿಡಿದು ಧರ್ಮದ ಶಿರಚ್ಛೇದನ ಮಾಡ್ತಾ ಇದ್ದಾರೆ ಈಗಿನ ಕಾಲದವರು. ಅಂತವರಿಗೆ ಮಸನದ ದಾರಿಯೇ ಸರಿಯಾದ ಮಾರ್ಗ ರೀ. ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅನ್ನುವಂತೆ ನಮ್ಗೆ ಹಾಕ್ಬೇಕ್ರಿ. ಮಾಡಿದ್ದು ಮಹಾರಾಯ ಅಂತ ಇದೆ ಅಲ್ಲ ಗಾದೆ ಮಾತು. ಅದೇ ರೀತಿ ಮಾಡಿದ್ದನ್ನ ಅವ್ರು ಒಂದಲ್ಲ ಒಂದು ದಿನ ಉಂಡೆ ಉಂತಾರೆ ರೀ, ಉಂಡೆ ಉಂತಾರೆ.
ಅಣ್ಣ, ಅತ್ತಿಗೆ, ಪೊಲೀಸ್ ಇಂಟರ್ವ್ಯೂಗೆ ಅರ್ಜಿ ಹಾಕಿದ್ದೆ. ನಿಮ್ಮ ಒಪ್ಪಿಗೆ ಇದ್ದರೆ ಇಂಟರ್ವ್ಯೂಗೆ ಅಟೆಂಡ್ ಆಗುವೆ.
ಸಹೋದರ ರವಿಕಾಂತ್, ಈ ನಾಡಿನ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗುವ ಶಕ್ತಿ ನಿನ್ನಲ್ಲಿದ್ದರೆ ನಮ್ಮ ಒಪ್ಪಿಗೆ ಏಕೆ ಕೇಳುವಿ ರವಿಕಾಂತ್?
ಅಣ್ಣ, ನಿಮ್ಮ ಆಶ್ರಯದಲ್ಲಿ ಬೆಳೆದವರು ನಾವು. ರೈತರೇ ದೇಶದ ಬೆನ್ನೆಲುಬು. ನಮ್ಮಂತ ರೈತರ ಬೆರಳುಗಳು ಮಣ್ಣಲ್ಲಿ ಕೆಲಸ ಮಾಡಿ ಸಕಲ ಜೀವರಾಶಿಗಳಿಗೆ ಅನ್ನ ನೀಡುವುದೇ ಶ್ರೇಷ್ಠ ಎಂದು ಮಾರ್ಗದರ್ಶನ ನೀಡಿದರು. ಅದಕ್ಕೆ ನಿಮ್ಮ ಒಪ್ಪಿಗೆ ಕೇಳಿದೆ ಅಣ್ಣ.
ರವಿಕಾಂತ್, ನೀ ಹೇಳುವುದು ಸರಿ. ಭೂತಾಯಿ ಸೇವೆ ಮಾಡುವ ನಮ್ಮಂತ ರೈತರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಈಗಿನ ಕಾಲದಲ್ಲಿ. ಅದೇ ಸರ್ಕಾರಿ ಕೆಲಸದಲ್ಲಿದ್ದವರಿಗೆ ಸಲಾಂ ಹೊಡೆದು ಸನ್ಮಾನ ಮಾಡುತ್ತಾರೆ ಈ ಜನ. ಆದರೆ ಮಳೆ, ಚಳಿ, ಗಾಳಿ, ಬಿಸಿಲನ್ನು ಲೆಕ್ಕಿಸದೆ ಕಷ್ಟಪಟ್ಟು ದುಡಿಯುತ್ತಿರುವ ರೈತನನ್ನು ಕಾಲಕಸಕ್ಕಿಂತ ಕೀಳಾಗಿ ಕಾಣುತ್ತಾರೆ ಈ ದೇಶದ ಭ್ರಷ್ಟ ರಾಜಕಾರಣಿಗಳು.
ರೀ, ರಾಜ ಸಿಂಹಾಸನದ ಮೇಲೆ ಕುಳಿತು ರಾಜ್ಯ ಮಾಡಬಾರುವವರಿಗೆ, ನಯವಂಚಕರಿಗೆ ರೈತರ ಪರಿಸ್ಥಿತಿ ಹೇಗೆ ಗೊತ್ತಾಗ್ಬೇಕ್ರಿ? ನೋಡಪ್ಪ ಮೈದುನ, ದೇಶ ದ್ರೋಹ ಮಾಡ್ತಾ ಇರೋ ಈ ಸಮಾಜದ ಕಟುಕರಿಗೆ ನೀನೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಬಂದು ಆ ಉಗ್ರಯ್ಯ ಹಾಗೂ ಪ್ರತಾಪ ಪಾಟೀಲ್ ಅಂತವರಿಗೆ ಸರಿಯಾದ ಬುದ್ಧಿ ಕಲಿಸಬೇಕಪ್ಪ. ಸರಿಯಾದ ಶಿಕ್ಷೆ ಕೊಡುವ ದಿಟ್ಟ ಪೊಲೀಸ್ ಅಧಿಕಾರಿ ನೀನಾಗ್ಬೇಕು.
ಅತ್ತಿಗೆ, ಉಗ್ರಯ್ಯ ಮತ್ತು ಪ್ರಶಾಂತ್ ಪಾಟೀಲ್ ಅಂತ ಪುಂಡ ಪುಡಾಳಿಗಳಿಗೆ ಕೈ ಕೊಳಗ ತೋರಿಸಿ SP Sangliana IPS ಕೆಂಪಯ್ಯರಂತೆ ನಿಷ್ಠಾವಂತ ಅಧಿಕಾರಿಯಾಗಿ ಕನ್ನಡ ನಾಡನ್ನು ಕರಾಳ ಮಾಡುವ ಭ್ರಷ್ಟ ರಾಜಕಾರಣಿಯಲ್ಲಿ, ಭ್ರಷ್ಟ ಅಧಿಕಾರಿಯಲ್ಲಿ ಅಂತವರ ಕೈಗೆ ಕೈ ಕೊಳಗ ತೊಡಿಸುವುದೇ ನನ್ನ ಮುಂದಿನ ಗುರಿ.
ಸಹೋದರ ರವಿಕಾಂತ್, ಕಾಕಿ ಖಾದಿ ಕಾವಿ ಇವು ಮೂರು ನಮ್ಮ ನಾಡಿನ ನ್ಯಾಯಸ್ತಂಭಗಳು. ಈ ಕಾಕಿ ಖಾದಿ ಕಾವಿ ತಮ್ಮ ಕರ್ತವ್ಯವನ್ನು ನ್ಯಾಯಯುತವಾಗಿ ನಿಭಾಯಿಸಿದರೆ ಜಗತ್ತಿನಲ್ಲಿ ನಮ್ಮ ನಾಡು ಉತ್ತುಂಗಕ್ಕೇರುವುದರಲ್ಲಿ ಸಂದೇಹವೇ ಇಲ್ಲ. ಆದರೆ ಖಾದಿ ಬಟ್ಟೆಯನ್ನು ಧರಿಸಿ ಕಾವಿಯನ್ನು ತಮ್ಮ ಕೈವಶ ಮಾಡಿಕೊಂಡು ಪ್ರಜೆಗಳನ್ನು ಮರಳು ಮಾಡುತ್ತಾ ಕಾನೂನಿನ ಕಣ್ಣಿಗೆ ಮಣ್ಣೆರಚುವ ಭ್ರಷ್ಟರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ರಕ್ತ ಸಂಬಂಧವನ್ನು ನೋಡದೆ ಕಾನೂನನ್ನು ಕಾಪಾಡು ರವಿಕಾಂತ್.
ಆಯ್ತು ಅಣ್ಣ, ನಿನ್ನ ಆಜ್ಞೆಯಂತೆ ನಡೆಯುತ್ತೇನೆ. ನಿನ್ನ ಅನುಗ್ರಹದಿಂದ ಇಂದು ನಡೆಯುವ ಇಂಟರ್ವ್ಯೂನಲ್ಲಿ ನಾನು ಸೆಲೆಕ್ಷನ್ ಆಗಿದ್ದೆ. ಆದರೆ ನನ್ನ ಕರ್ತವ್ಯವನ್ನು ದುರುಪಯೋಗ ಪಡಿಸಿಕೊಳ್ಳದೆ ನ್ಯಾಯ ದೇವತೆಗೆ ಅನ್ಯಾಯ ಸುಲಿಗೆ ಮಾಡಿದ ಭ್ರಷ್ಟ ರಾಜಕಾರಣಿಯವರನ್ನು ಸದೆಬಡಿದು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಎತ್ತಿ ಹಿಡಿಯುವ ದಿಟ್ಟ ಅಧಿಕಾರಿಯಾಗಿ ಬಾಳುತ್ತೇನೆ ಅಣ್ಣ, ಬಾಳುತ್ತೇನೆ. ನನಗೆ ನಿಮ್ಮ ಆಶೀರ್ವಾದ ಬೇಕೋಣ.
ಎದ್ದೇಳಪ್ಪ ಮೈದುನ, ಆ ದೇವ ಬಸವೇಶ್ವರನ ಆಶೀರ್ವಾದ ಸದಾ ನಿನ್ ಮೇಲಿರ್ಲಿ. ಹೋಗಿ ಬಾರಪ್ಪ.
ಆಯ್ತು ಅತ್ತಿಗೆ, ಹೋಗಿ ಬರ್ತೇನೆ.
ನೋಡಿದೆಯಾ ಭಾಗೀರಥಿ ನನ್ನ ತಮ್ಮನನ್ನು? ನನ್ನ ಮಾತೆಂದರೆ ವೇದವಾಕ್ಯ. ನನ್ನ ಒಪ್ಪಿಗೆ ಇಲ್ಲದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ ನನ್ನ ತಮ್ಮ ರವಿಕಾಂತ್. ಇಲ್ಲಿವರೆಗೂ ನನ್ನ ಮೂರು ಜನ ಅಣ್ಣ ತಮ್ಮಂದಿರು ಯಾವುದೇ ಭಿನ್ನಾಭಿಪ್ರಾಯವನ್ನು ತೋರದೆ ಬಾಳುತ್ತಿದ್ದಾರೆ. ಮುಂದೆಯೂ ಹೀಗೆ ಅನನ್ಯದಿಂದ ಜೀವನ ನಡೆಸಲೆಂದು ಆ ದುರ್ಗಾಮಾತೆಯಲ್ಲಿ ಬೇಡಿಕೊಳ್ಳುತ್ತೇನೆ.
ರೀ, ಈ ಬದುಕೆಂಬ ಪ್ರಯಾಣದಲ್ಲಿ ಆ ದೇವಿ ಅನುಗ್ರಹ ಇದ್ದೇ ಇರುತ್ತೆ ರೀ. ಹುಟ್ಟುತ್ತಾಗ್ಲೇ ಅಣ್ಣ ತಮ್ಮಂದಿರು, ಬೆಳೆಯುವಾಗ ದಾಯಾದಿಗಳು ಎಂಬ ಇರುವ ಈ ಕಾಲದಲ್ಲಿ ತಮ್ಮಂದಿರ ಮೇಲೆ ಅದೆಷ್ಟೊಂದು ಪ್ರೀತಿ ರೀ ನಿಮಗೆ. ನಿನ್ನನ್ನು ನನ್ನ ಬಾಳಿನ ಪತಿ ದೇವನಾಗಿ ಪಡಿಬೇಕಾದ್ರೆ ನಾನು ಬಹಳ ಪುಣ್ಯ ಮಾಡಿ ಬಂದಿದ್ದೇನೆ ರೀ. ನೀವು ಈ ಭಾಗೀರಥಿಯ ಬಾಳಂಗಳದಲ್ಲಿ ಚಂದಿರ ಕಣ್ರಿ, ನೀವು ಚಂದಿರ.
ಚಂದಿರನ ಬಾಣಂಗಳದಿ ಮಿನುಗುವ ತಾರೆ ನೀನು. ನಿನ್ನಂತ ನಯವಾದ ಹೆಣ್ಣು ನನ್ನ ಜೀವನ ಸಂಗಾತಿಯಾಗಿ ಸಿಕ್ಕಿದ್ದು ನನ್ನ ಏಳೇಳು ಜನ್ಮದ ಪುಣ್ಯ ಭಾಗೀರಥಿ. ಶೃಂಗಾರ ಕಾವ್ಯದ ಬಂಗಾರ ನೀನು, ಶೃಂಗಾರವಿಲ್ಲದ ಬಡವ ನಾನು. ನಿನ್ನ ಪ್ರೀತಿ ನನಗೆ ಸಿಂಗಾರವಾದರೆ ನನ್ನ ಜೀವನವೇ ಬಂಗಾರ. ಅದಕ್ಕೆ ಬರಗಾದ ಈ ಪ್ರೇಮಿಗೆ ಸುರಿಸಬಾರದೆ ಒಂದು ಜೇನಿನಂತ ಸುಮಧುರ ಗಾನ.
ಛೀ, ಹೋಗ್ರಿ. ನಿಮಗೇನಾದ್ರೂ ಈ ಪ್ರೀತಿ ಸಂತಸ ಸಿಕ್ಕರೆ ನಿಮಗೆ ಸಿರಿನೇ ಸಿಕ್ಕಂತೆ ಆಗುತ್ತದೆ ಅಂತ ಅನಿಸ್ತಾ ಇದೆ ನನಗೆ.
ನಿನ್ನಂತ ಸತಿ ಇರಲು ನನಗೆ ಸಿರಿ ಕೊರತೆನಾ?
ಹೌದು ಹೌದು, ನಾನು ಸಿಂಗಾರ, ನೀವು ನನ್ನ ಬಂಗಾರ ರೀ, ಬಂಗಾರ. I love you, I love you, I love you, I love you.
ನಿನಗಾಗಿ ನಾ ಜೊತೆಯಾಗಿ ನನ್ನ ನೀ ಬಾ, ನನ್ನ ಚೆಲುವೇ ಬಳಿ ಬಾ. ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಬರಬಾರೆ ನನ್ನ ಸನಿಹಕ್ಕೆ.
I love you.
ನಿನ್ನ ಕೋಗಿಲೆ ಕಂಠದಿಂದ ಇಂಪಾದ ಗಾಯನ ಕೇಳೋದ್ರಲ್ಲಿ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ನಮ್ಮ ತಾಲೂಕಿನ ಎಲ್ಲಾ ರೈತ ಮುಖಂಡರು ಸೇರಿ ಸಭೆ ಕರೆದಿದ್ದಾರೆ. ರೈತ ಪರ ಪಕ್ಷದ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಈ ತಿಂಗಳ ನಡೆಯುವ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಲು ಸಭೆ ಕರೆದಿದ್ದಾರೆ. ಆ ಸಭೆಗೆ ನಾನು ಹೋಗಬೇಕು.
ಆಯ್ತು ರೀ, ಹೋಗಿ ಬನ್ನಿ. ನಿಮ್ಮ ಇದ್ದ ರೈತರಿಂದರಾದ್ರೂ ಈ ನಮ್ಮ ನಾಡಿಗೆ ಒಳ್ಳೆ ಆಡಳಿತ ಸಿಗ್ಲಿ. ಆಯ್ತೇನ್ರಿ? ಆದಷ್ಟು ಬೇಗ.